ಅಂದ್ರ ಏನಪ್ಪ, ಊಟ ಮಾಡ್ದಿಲ್ಲ?
ಏ, ಊಟ ಮಾಡಿದಮ್ಮ, ನೀ ಊಟ ಮಾಡಿದಮ್ಮ?
ಹ್ಞೂ ಲೇಪ್ಪ, ಊಟ ಮಾಡೀನಿ. ಏ, ಕಾಲೇಜ್ಗೆ ಹೋಯ್ತಾ?
ಕಾಲೇಜ್ ಹೋಗಿದ್ದೆ ಹುಡುಗ.
ಏನೇನಂತ ಕಾಲೇಜ್ನಾಗ ಏನೇನು ಹೇಳಿದ್ರ?
ಏನಿಲ್ಲ, ಅವನು ಒಂದು 3 ತಿಂಗಳೈತ್ಲೆ, ಒಟ್ಟ ಕಾಲೇಜ್ ಸ್ಟಾರ್ಟ್ ಆಗೋಲ್ತು.
ಏ, ನಂದು ಹಂಗ ಆಗ್ಬಿಟ್ಟೈತ್ಲಿ ಅಪ್ಪ, 3 ತಿಂಗಳಾಗೈತಿ.
ಏ
ಏನ್ ಬಸ್ನಾಗ ಏನೇನು ಮಾತಾಡಿದೆ ನಿಮ್ಮ ಹುಡುಗಿ ಊಟ ಏನೇನಾತ?
ಏ, ನಮ್ಮ ಹುಡುಗಿ ಲೇ ಹುಡುಗ, ನಮ್ಮ ಹುಡುಗಿ ಕೈ ಕೊಟ್ಟು ಒಂದು ವರ್ಷ ಆತ.
ಹಾಂ.
ಆಕಿಂದು ತೆಗಿಯಕ್ ಹೋಗ್ಬೇಡ ನನಗೆ. ಈ ಸದ್ಯ ಮಟ್ಟಿಗೆ ಬದ್ದಿದ ಮಾತಾಡ್ತಮ್ಮ ವಿಷಯ ಕೇಳಿ ನೋಡು.
ಹಾಂ. ಹಂಗಂದ್ಯಾ?
ಹ್ಞೂ ಲೇ ಹುಡುಗ, ಹಂಗಾಗ್ಬಿಟ್ಟೈತೆ.
ಆತ್ ಬಿಡ್ಡೆ ಮಗ, ನಿನ್ನೋವು ನನಗೆ ಅರ್ಥ ಆಕತಿ.
ಹ್ಞೂ ಲೇ ತಮ್ಮ.
ಯಾಕ ಹೊಟ್ಟೆ ಸ್ವಲ್ಪ ಇದಾಗ ಬಿಡತ್ತೆ, ಸ್ವಲ್ಪ ದಡ್ಡಿ ಹೋಗ್ರಂಬ ಲೇಪ.
ಹೋಯ್ ಬರಂಬ ಲೇ, ಹೋದ್ರ ಬರಂಬ ಲೇ ಅಪ್ಪ.
ದಡ್ಡಿ ಒಮ್ಮೆ ನಡ್ಲಿಯಪ್ಪ.
ಹೋಯ್ ಬರಂಬ.
ಏ ಮಗ, ಚಮ್ ಬೋರ್ಡ್ ಯಪ್ಪ.
ತಾಮರ್ತೀನಿ ಲೇ ಮಗ.
ಜಲ್ದಿ ಬಾ ಲೇಪ.
ಬರಂಬ ಲೇ ತಮ್ಮ.
ಏ, ಜಲ್ದಿ ಬಾ ಲೇಪ, ನಂದು ಹೊಟ್ಟೆ ನೋವು ಕುಂತೈತಿ, ಜಲ್ದಿ ಬಾ ಲೇಪ.
ಹೋಗಂಬ ಹೋಗಂಬ. ನನಗೆ ಸಿಗರೇಟ್ ಹೊಡಿಲ್ಲ ಅಂದ್ರೆ ದಡಿ ಬರಲ್ಲ.
ಹಾಂ.
ನಿನಗೊಂದು ಬೇಕಂದ್ರೆ ಯಾವ ಸಿಗರೇಟ್ ತಗೊಂಡ್ ಹೋಗೋಣ.
ಏ, ಬಿಡ್ಸ್ಬಿಡ, ನಾನು ಸಿಗರೇಟ್ ಸೇದದ್ ನೋಡಿ ಎಲ್ಲಿ ಅಡ್ಗೆ ಚೀಟ್ ತಂಬೋಗ್ಲೇಪ.
ಏ ತಗೊಂಬಾರಂಬ ಲೇ ಅಪ್ಪ, ಹೋಗಂಬ.
ಏನ್ ತಿರ್ತೀನಪ್ಪ ಮಗ, ಬಿಟ್ಲೇಪ, ಜಲ್ದಿ ಬಾ ಲೇಪ ನಿಂದ.
ಓ, ಬನ್ನಿ ಬನ್ನಿ.
ಏ ಯಪ್ಪ, ಹೊಟ್ಟೆ ನೋವು ಕುಂತೈತಿ, ಜಲ್ದಿ ಬಾ ಲೇ.
ಬನ್ನಿ ಲೇ ತಮ್ಮ, ಬನ್ನಿ ಇಲ್ಲ. ನನಗೆ ಹುಡುಗಿದು ಭಾಳ ಟೆನ್ಷನ್ ಆಗ್ಬಿಟ್ಟೈತೆ. ಒಂದು ಸಿಗರೇಟ್ ಕೊಟ್ಟು ತಮ್ಮ, ಒಂದು ಸಿಗರೇಟ್. ಮತ್ತೇನು ಬ್ಯಾಡ ತಮ್ಮ, ಸಾಕು ನನಗೆ ಇಷ್ಟ.
ಬಾ ಲೇಪ ಜಲ್ದಿ, ತಗೊಂಡಿಲ್ಲೇಪ್ಪ ಮಗ.
ಏ ತಗೊಂಡಿಲ್ಲ ತಮ್ಮ, 10 ರೂಪಾಯಿ 10 ರೂಪಾಯಿ ತಗೊಂಬಂದಿಲ್ಲ ನಾನು.
ಬಾ ಲೇ ಮಗ, ಅಡ್ಗೆ ಚೀಟ್ಲಿ.
ಅಡಿಗೆ ಲೇಟ್ ಮಾಡಿ ತಮ್ಮ, ಕೊಡ್ತೀನಿ ಬಾ.
ಜಲ್ದಿ ಬಾ ಲೇ, ಲಂಗ ಸೋಳ ಮಗ ಒತ್ತು ಕೊಡೋದು ಏನಂತ ಅಪ್ಪು, ಜಲ್ದಿ ಬಾ ಲೇ ಅಪ್ಪ.
ಹೋಗಂ ಬಾಲೆ, ಹೋಗಂ ಬಾಲೆ. ತಮ್ಮ, ನಾನು ಸಿಗರೇಟ್ ಕುಡ್ತೀನಿ, ನೀನು ತಡಿ ಹೋಗೋಲಿಯಪ್ಪ.
ಸಾಯ್ತೆ ನೋಡ, ಜಲ್ದಿ ಕೊಳ್ಳಿ ಅಪ್ಪ. ಏನೋ ಗೆಜ್ಜೆ ಸಪ್ಪಳ ಕೇಳಕೊಂತೈತಲ್ಲ, ಏನೋ ಗೆಜ್ಜೆ ಸಪ್ಪಳ ಕೇಳ್ಕೊಂತೈತಿ, ಏನೋ ಗಿಲ್ ಗಿಲ್ ಅನ್ನಕೊಂತವು. ನಂಗೆ ಯಾಕ ಭಯ ಪಡ್ಕೊಂತೈತಿ. ಯಾವ ಪಕ್ಷಿ ಪ್ರಾಣಿ ಏನ್ರ ಆಗಿರ್ತಾವ ಬಿಡು, ನಮಗೆಲ್ಲ ಎದಕ್ಕೆ ಬೇಕು. ಯಪ್ಪ, ಗಿಲ್ ಗಿಲ್ ಏನೋ ಅನ್ನಕೊಂತವ. ಚಂದ್ರ, ಲೇ ಚಂದ್ರ, ಚಂದ್ರ, ಲೇ ಬಾ ಲೇ.
ಹುಡುಗಿ ಭಾರಿ ಐತಿ ಬಿಡಿ ಅವನು.
ಚಂದ್ರ, ಚಂದ್ರ, ಲೇ ಚಂದ್ರ, ಅಲ್ಲಿ ಗಿಲ್ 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 ಅನ್ನಕೊಂತೈತ್ಲೇ ಅಪ್ಪ.
ಏನ? ಯಾಕ್ಲೆ?
ನಂಗೆ ಭಾಳ ಭಯ ಬರಕೊಂತ ಬಿಡತ್ಲೇ ಅಪ್ಪ ಚಂದ್ರ, ದೆವ್ವದ ಸೌಂಡ್ ಬರಕೊಂತ ಬಿಡತ್ಲೇ ಚಂದ್ರ.
ಏ ಓದ್ಸೋ ಮಗನ, ದೇವಸ್ಥಾನ ದೇವಸ್ಥಾನ ಸೌಂಡ್ ಅಲ್ಲ ಅದ.
ಯಪ್ಪ,
ಅವ್ ಯಾವ ಹುಡ್ರ ನಾಯಿ ನಾ ಇದು ಕುರಿಯರ್ ಅದಾವಲ್ಲಿ, ಕುರಿಯರ್ ಸೌಂಡ್ ಅವ.
ಏ ಇಲ್ಲ ಲೇ ಚಂದ್ರ, ಏ ಇಲ್ಲ ಚಂದ್ರ, ನಂಗೆ ಯಾಕ ಭಯ ಬರಕೊಂತೈತಿ.
ನಾಯಿ ಕುನ್ನಿ ಸಣ್ಣ ಅಳಕತ್ತಿರ್ತಾವ. ಏ ಅದ್ರ ಮಾಡ್ತೀನಿ ಅಂತ ಕೆಲ.
ಏ ಇಲ್ಲ ಚಂದ್ರ, ನಂಗೆ ಭಾಳ ಭಯ ಬರಕೊಂತೈತಿ.
ಏ ಅದ್ರ ಬಿಡು ಬಾಲೆ. ಎಲ್ಲಿ ಅಳಕತ್ತೈತೆ ತೋರ್ಸ್ ಬಾಲೆ, ಹೋಗ್ ಬಾಲೆ.
ಲೇ ಅಪ್ಪ, ನನಗೆ ಅದ್ರಿಗೆ ಬರಕೊಂತೈತಿ ಅಪ್ಪ.
ಏ ನನ್ನ ಹಿಡ್ಕಲೆ, ನನ್ನ ಹಿಡ್ಕಲೆ ಬಾಲೆ.
ಯಪ್ಪ, ಮಗ, ಇಲ್ಲೇ ಲೇ ಮಗ, ನನಗೆ ಭಯ ಬರ.
ಎಲ್ಲಿ?
ನೋಡ್ಲಿ, ಗೆಜ್ಜೆ ಸಪ್ಪಳ ಹೆಂಗ್ ಕೇಳಿಸ್ತೈತೆ ನೋಡ್ಲಿ ಮಗ.
ಯಪ್ಪ ಯಪ್ಪ.
ಯಾರೋ ಕೇಳಿಸ್ತಿಲ್ಲ ಮಗ, ಗೆಜ್ಜೆ ಸಪ್ಪಳ.
ಮಗ, ಕೇಳ್ತಿಲ್ಲ ಮಗ.
ಗೆಜ್ಜೆ ಸಪ್ಪಳ ಕೇಳಿಸ್ತಿಲ್ಲ ಅಲ್ಲಿ.
ಹ್ಞೂಲೇ.
ಹೆಂಗೆ ಜಲ್ ಜಲ್ ಹೆಂಗಂದೈತೆ ನೋಡ್ಲಿ ಮಗ.
ಹ್ಞೂಲೇ ಮಗ.
ಲೇ ಮಗ, ದೆವ್ವ ಲೇ ಮಗ ಅದು.
ಹೌದ್ಲೇ.
ಮಗ, ಅದ್ರ ಬಡ್ ಸುಮಾರು ಮಗ, ನೀನ್ ನಾನು ಅದೀನಿ.
ಇಲ್ಲಲೇ.
ಅದ್ರ ಬಡ್ ಸುಮಾರು.
ಮಗ, ನಾನು ಹೆದರಿಕೆ ಬರಕೈತಿ, ಮನೆಗೆ ಹೋಗ್ಬಾಲೆ.
ಲೇ ಮಗ, ಯಾಕೆ ಚಿಂತೆ ಮಾಡಿದ್ ಲೇ ಮಗ? ನಾನು ಅದೀನಿ ಲೇ ಮಗ.
ಇಲ್ಲಲೇ ಮಗ, ಅದಕ್ಕೆ ಬರಕೈತಿ ಮಗ ನನಗೆ.
ಏ ಇಲ್ಲ ಮಗ, ನಾನು ಅದೀನಿ ಲೇ ಮಗ, ಅದ್ರ ಬಳ್ಳೆ ಮಗ.
ಅದು ನಿಜವಾದ ದೌಲೆ ಓ ಮನೆ ನೋಡಿ.
ಮಗ, ಯಾಕೆ ಬೇಕು ಲೇ ಮಗ?
100 ಡೇಸ್ ಪಕ್ಕ ದುನಿಯಾ ವಿಜಯ್ ಭೀಮಾ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಈ ವರ್ಷದ ಮೊದಲ 100 ಡೇಸ್ ಸಿನಿಮಾ ಆಗಿ ಹೊರಹೊಮ್ಮತ್ತೆ. ನನ್ನ ಪ್ರಣಯ ಸಖಿನೂ ಅಷ್ಟೇ, ಅದು ಕೂಡ 100 ಡೇಸ್ ಓಡಿ ಹೋಗ್ಬಿಡುತ್ತೆ ಈ ವರ್ಷ. ಈ ಎರಡು ಸಿನಿಮಾ 100 ಡೇಸ್ ಆಯ್ತು ನೋಡ್ತಾ ಇರ್ಬೇಕಾದ್ರೆ. ಯಾಕ್ರಿ? ಏ, ಯಾಕ್ರಿ ಯಾಕ್ರಿ?
ನನ್ನ ಕೈ ಬಿಡೋ ಮರೆ.
ಯಾಕೇನಾತ?
ನನ್ನ ಕೈ ಬಿಡಪ್ಪ.
ಯಾಕೇನಾತ?
ಸಾಲ್ತಕ್ಕ, ನನ್ನ ಕೈ ಬಿಡಪ್ಪ.
ರುಬ್ಯಾ, ಏ ರುಬ್ಯಾ, ಏ.
ಏ ತಳ್ಳಿ, ಆಮೇಲೆ ಏನೋ ಮಾವ?
ಬಾ ಲೋಂಬ ಕೆಲಸ.
ಏ ಏ, ನಾನು ಬೇರೆ ಕೆಲಸ ಐತಿ, ಹೋಗಪ್ಪ. ಏ ಹೋಗೋ ಮರೆ.
ಏ, ಯಾ ಬೇರೆ ಕೆಲಸ? ಬಾಲೆ ಲೋಮಕ.
ಹೋಗು.
ಲೇ, ಬರ್ತೀಯ ಬದುಕಬೇಕಾ? ಜಲ್ದಿ ಹೊರಗೆ ಬಾಲೆ.
ಏ ಮರೆ, ರಾತ್ರಿ ಕಡೆ ಬರ್ದು ಹೋಗೋ ಮರೆ. ಏನ್ ತೆಲ್ ತಿಂತೀವಪ್ಪ? ಏ, ರಾತ್ರಿ ಬರ್ದು ಹೋಗೋ ಮರೆ.
ಏ, ಇವೆ ತಿವ್ಯಾವಲ್ಲ ಪುಕ್ಕಲ. ಏಯ್, ಏ ಸುಕಮ, ಏ ರುಬಿಯಾ, ಬಾಯ್ಲೆ.
ಏ ಮಾಮ, ಅಂಗಡಿಗೆ ಹೋಗಿ ಬರ್ತೀವಿ ತಡಿಯಪ್ಪ.
ಏ, ಆಮೇಲೆ ಬಂದು ಬಾಲೆ.
ಏ, ಅಂಗಡಿಗೆ ಹೋಗಿ ಬರ್ತೀವಿ.
ಏ, ಬಾಲೆ.
ಏ, ಅಂಗಡಿ ಕೆಲಸ ಐತಿ ಮರೆ.
ಬಾಯ್ಲೆ. ಯಾಕರ್ಲಿ ನಿನ್ನೆ ಆ ಲೆಕ್ಕ ಕದ್ರಿಕಂದ್ ಹೊಡೆ ಬಂದ್ರಲ್ಲ?
ಮಾವ, ನಿನ್ನೆ ಅಲ್ಲಿ ಹೆಣ್ಮಕ್ಳ ತರ ಗೆಜ್ಜೆ ಸಪ್ಪಳ ಕೇಳೋದು, ದೆವ್ ತರ ಸೌಂಡ್ ಬರಕ್ ಕುಂತ ಮಾವ. ಅದಕ್ಕೆ ನಾವು ನಿನ್ನೆ ರಾತ್ರಿ ಅದಕ್ಕೆ ಹೊಡೆ ಬಂದಿವಿ.
ಲೇ, ಈಗಿನ ಕಾಲದಾಗ ದೆವ್ವ ಭೂತ ಅಂತಂದೇಳಿ ನಂಬ್ತಿರಲ್ಲ ಲೇ.
ಏ ಇಲ್ಲ ಮಾವ, ನಿಜವಾಗ್ಲು ಶಾಲಿ ಗುಡಿತಲ್ಲಿ ಕರೆ ಓ ಮಾವ.
ಏ, ಇವ್ರ ರೇತಿ ಎಲ್ಲ ನಿಮ್ ಭ್ರಮೆ ಆಗಿರ್ತತಿ ಅದು. ಯಾವ ಸಾಲ್ತಕ್ಕಂಥದ್ದೆಲ್ಲ ನಂಬಾಡ್ರಿ, ಕೈ ಬಿಡ್ರಿ ಸುಮ್ಮನೆ ಅದನ್ನ.
ಏ, ಬೇಕಾದ್ರೆ ಬಾರೋ ಮಾವ, ತೋರಿಸ್ತೀವಿ ಬಾ. ಬೇಕಾದ್ರೆ ನಿಂಗೆ ಡೌಟ್ ಇತ್ತಪ್ಪ, ಶಾಲಿ ಗುಡಿ ತಕೊಂಬಾ ಬೇಕಾದ್ರೆ, ಓಂ ಬರ್ರಿ, ಬೇಕಾದ್ರೆ ತೋರಿಸ್ತೀವಿ.
ಹಂಗಂತೀಯ?
ಹಾ, ಬರ್ರಿ.
ನಡಿಲ್ಲ, ನೋಡಿ ಬಿಡೋಣ. ಏನ್ ಏನ್ ಅನ್ಕಂದ್ರ ಏನ ಲೇ, ಒಂದೊಂದ್ ಸಾವಿರ ರೂಪಾಯಿ ಚಾಲೆಂಜ್ ಕಟ್ ನೋಡ್ಲಿ, ಈ ದೆವ್ವ ಭೂತ ಎಲ್ಲ ಸುಳ್ಳಲ್ಲಿ.
ಮಾವ, 1000 ರೂಪಾಯಿ ಅಲ್ವ ಮಾವ, 10,000 ರೂಪಾಯಿ ಕಟ್ಟು ಬಾರೋ ಮಾವ. 10,000 ರೂಪಾಯಿ ಕಟ್ಟು ಐತೆ ಅಂತ ಬೇಕಾದ್ರೆ ನೋಡ್ಬಾ, ಪಕ್ಕ ಐತ್ ಮಾವ, ತೋರ್ಸ್ ಬಾರೋ ಮಾವ ಬೇಕಾದ್ರೆ.
ಇವ ಏನ್ ಲೆಕ್ಕ ಕೇಳ್ತಾರಂದ್ರೆ ಎಲ್ಲೇ ನೋಡೇ ಬಿಡಮ್ಮ.
ಬಂದ್ರ ಬಾರೋ ಮಾವ ಅಲ್ಲಿ.
ಎಷ್ಟು ದೂರ ಅಂತ ಕರ್ಕೊಂಡು ಹೋಗ್ತಿರ್ಲಿ, ಎಲ್ಲೇ ಐತ್ರಲ್ಲ ದೆವ್ವ?
ಏ ಮಾವ, ಬಂದರೆ ಬಾರೋ ಮಾವ, ತೋರಿಸ್ತೀವಿ ಬಾರೋ ಮಾವ.
ಏ, ನಿಮ್ಮ ಯಾವ ಭೂತ ನಿಮ್ಮ ಹೇಳ್ತಿ, ದೆವ್ವ ಭೂತ ಅನ್ಕ ಅಂತ.
ಟಾಕಿ ಟಾಕಿ ತಗೊಂಡು ಬಂದ್ರೆ ಬಾರೋ ಮಾವ.
ಇಲ್ಲ, ಯಾವ್ಯಾವಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ, ಎಲ್ಲೇ ಐತಿಲ್ಲ ದಿನ?
ಮಾವ, ಬಂದ್ರ ಬಾರೋ ಮಾವ, ಇಲ್ಲೇ ಐತೋ ಮಾವ, ಇಲ್ಲೇ ಐತೋ, ಬಂದ್ರ ಬಾ ಇಲ್ಲಿ.
ಇನ್ಯಾವಲ್ಲ ಐತಿರ್ಲಿ ಅಪ್ಪ.
ಮಾಮ, ಇಲ್ಲೇ ಐತ್ ಬಾರೋ ಮಾವ.
ಇಲ್ಲೇ ಒಲ್ಲಪ್ಪ.
ಇಲ್ಲೇ ಐತ್ಗ, ಇಲ್ಲೇ ಮಾವ. ಮೊನ್ನೆ ನಾನು ಕಂಡದ್ ನನಗೆ.
ಇಲ್ಲಿ?
ಮಾವ, ನನಗೆ ಇಲ್ಲೇ ಮಾವ ಕಂಡದ್, ನಿಜವಾಗ್ಲು ಮಾವ.
ಇಲ್ಲಿ ಕಾಣೋದದ?
ಮಾವ, ನನಗೆ ಇಲ್ಲೇ ಕಂಡದ್ದು ಮಾವ ಮೊನ್ನೆ.
ಏನು ಬಾರಪ್ಪ ರುದ್ರಪ್ಪ ಅಂತ ಮಕ್ಕ ಬಂತ.
ಮಾವ, ದೇವ್ರ ಜೊತೆಗೆ ಮಕನಕ್ ಬರ್ತಾನ, ಎಂತ ಮಾತು ಹೇಳ್ತೀವಿ? ಬೇಕಾದ್ರೆ ಬಂದ್ರೆ ತೋರ್ಸ್ತೀವಿ.
ಅಲ್ಲಿ ಗೆಜ್ಜೆ ಸಪ್ಪ ಕೇಳ್ತದೆ.
ಯಾವಲ್ಲಿ?
ಅಲ್ಲಿ ಮಾಮ್. ಟಾರ್ಚ್ ಆಗಿಲ್ಲ ಅಲ್ಲಿ.
ಏ, ಅಲ್ಲೇನೋ ಕೂಗ್ತಿ. ಏಯ್, ಟಾರ್ಚ್ ಕೊಡ, ಟಾರ್ಚ್ ಕೊಡ. ಲೇ, ಏನೋ ಕೂಗ್ತತ್ರಿ. ಲೇ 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 ಅಯ್ಯಪ್ಪ, ಲೇ ಏಯ್ ಏಯ್, ನೀವು ಬ್ರಾಚಕ್ ಹೋಗ್ರಿ, ನೀವು ಬ್ರಾಚಕ್ ಹೋಗ್ರಿ. ಏಯ್, ನೀ ಕಡೆ ಬಲೆ.
ಏ ಅಪ್ಪ, ನಾವು ಇಬ್ರು ಬರ್ರು ಬಲ್ಲ, ನೀನು ಒಬ್ಬತ್ ಬಾರೋ.
ಏಯ್ ಏಯ್, ಇಬ್ಬರು ಆ ಕಡೆ ಹೋಗ್ರಿ. ಏನಾಗ ದೊಡ್ಡ ಅಂತ ಏನಾಯ್ತು?
ಅಪ್ಪ, ನಮ್ಗೆ ಭಯ ಬರ್ತೈತೆ ಅಪ್ಪ.
ಹೋಗ್ರಿ ಆ ಕಡೆ. ಏಯ್, ಈ ಕಡೆ ಬಾ, ಈ ಕಡೆ ಬಾ.
ಅಪ್ಪ ಚಂದ್ರ, ನನಗಂತೂ ಭಯ ಬರಕೊಂತೈತ್ಲೇ ಅಪ್ಪ.
ಮನೆಗೆ
ಮೊನ್ನೆ ಇಲ್ಲೇ ದೇವ್ ನೋಡಿ ಲೇ ಅಪ್ಪ. ಚಂದ್ರ, ಏನೋ ಗಿಲ್ಲ ಒಳ್ಳಾಡಕ್ ಕುಂತೈತೆ ಅಲ್ಲಿ ಅಪ್ಪ. ಮೊನ್ನೆ ಇಲ್ಲೇ ದೇವ್ ನೋಡಿ, ನಮ್ಗೆ ಯಾಕೆ ಬೇಕು ಬಲ್ಲಿ ಅಪ್ಪ, ಅವ್ರ ತಗೊಡಿ ಬಲ್ಲಿ ಅಪ್ಪ.
ಏ ಹೋಗ್ಬರ್ರಿ ಅಪ್ಪ.
ಏ ಇಲ್ಲ ಇಲ್ಲ, ಕುಗ್ಗದ್ ಕೇಳಿದ್ನಲ್ಲಿ ನಮಗಪ್ಪ.
ಮನೆ ಎಲ್ಲಿ ಬಂತು ಸೌಂಡ್?
ಅದ ಅಲ್ಲಿ ಬಂತ ಮತ್ತೆ ಸ್ವಲ್ಪ ಮುಂದೆ ಆಗುತ್ತೆ. ಹೌದಾ ಅಲ್ಲ ನೋಡೋಣ. ಒಳ್ಳೆ ಅದಾಳು, ಚಂದ್ರಮುಖಿ ಅದಾಳ. ಅಯ್ಯೋ ನಿಮ್ಮ, ಏಯ್ ಬಂದೆ ಹಂಗಲ್ಲಿ ಮೆಲ್ಲಕ್ ಬಂದೇನು? ಏ, ಯಾಕೆ ನೀವು ನೀವು
ಏ
ಏನಂತ ಏನಂತ ಏನಂತಲೇ?
ಏ ಸಣ್ಣರೊಬ್ರು ದೊಡ್ಡರೊಬ್ರು ಬರ್ರಿ ಅಪ್ಪ, ನಮ್ಗೆ ಭಯ ಬರಕೊಂತೈತಿ ಅಪ್ಪ.
ಹಾ,
ಲೇ ಲೇ ಲೇ, ಅವ್ನು ಕರ್ಕೊಂಡು ಹೊಡ್ಕೋಗಲ್ಲ ಲೇ.
ಆಯ್ತು ಆಯ್ತು, ನೀವು ಹೋಗ್ರಿ.
ಏನ್ ಎರ್ಕೊಂಡ್ ಸಾಯ್ತೀರ ನಿಮ್ಮ ಹೆಚ್ಚ?
ಏ ಇಲ್ಲಿ ಬಿಡು, ಬ್ಯಾಡ್ರಿ ಬ್ಯಾಡ್ರಿ.
ಅರ್ವೈತಿಲ್ಲ ಸ್ವಲ್ಪ ಹಂಗ ಹೇಳ್ದ ಕೇಳ್ದ ಬಂದಂಗೆ ಅನ್ನ ತಿಂತೀಯ, ಏನ್ ತಿಂತೀಯ?
ಏ ನಂಗೆ ದೆವ್ವ,
ಒತ್ತಾಡ್ಸಿಕ್ಕಂತ ಅವನ ಅಲ್ಲಿ ಸುಮ್ಮನೆ ನಿಂತೀನಿ, ಬಂದು ಏನು ಮಾತಾಡ್ಸೋದಕ್ಕೆ ಆಡ್ಸೋದೇನಿಲ್ಲ. ಆಗ ಬಂದು ಹಂಗ ಹೆಗಲ್ ಮಟ್ಬಿಡದ. ಅಯ್ಯೋ
ಏ ನನಗೆ ಭಾಳ ಭಯ ಬರಕೊಂತೈತಿ ಮಾವ.
ಭಯ ಹೇಳ್ತೀವ, ನೀವು ಭಯ ಪಟ್ಬಿಟ್ಟು ನಮ್ಮನ್ನ ಭಯ ಪಡಿಸ್ತಿರಲ್ಲ ನೀವೇ ನೀವ್ಯಾರು? ಏಯ್ ಬಾ ಸನ್ನಿ ಬನ್ನಿ ನೋಡಮ್ಮ, ಅದು ಎಲ್ಲಿ ಐತಿ?
ಇಲ್ಲಿ ಟಾರ್ಚ್ ಬಿಡು, ಅಲ್ಲಿ ಅಲ್ಲಿ ಗಿಡದಲ್ಲಿ.
ಎಲ್ಲಿ ಅವನ ಅವನ ಈ ನಾಗವಲ್ಲಿ ಬಂದಾಳು, ಏನ್ ಚಂದ್ರಮುಖಿ ಬಂದಾಳು, ಇವಳು ಅವಳು ಕಂಡ್ಲಪ್ಪ ಅಂತಂದ್ರೆ ಅವಳು ಬಡ್ದು ಬಾಯಾಗ ಹರಕೊಂಡ್ಬಿಟ್ಟೆ ನಾವು.
ಏ ಇಲ್ಲೇ ಗಿಡದಾಗ ಮಾವ.
ಎಲ್ಲಿ ಐತೆ? ಯಾವಲ್ಲಿ ಕಾಣವಲ್ಲಲ್ಲೇ, ಒಟ್ಟೊಟ್ಟ ಕಾಣವಲ್ಲಲ್ಲೇ, ಯಾವಲ್ಲಿ
ಏ ನಂಗೆ ಗಿಡ ಕೈ ಬಿಟ್ಟು ಬಿಡು, ನಾ ಮನೆಗೆ ಹೋಗ್ಬಿಟ್ಟು.
ಏ ಇಲ್ಲಿ ದೆವ್ವ ಒಳಗದ ಬರ್ರಿ, ದೆವ್ವ ಒಳಗದ ಬರ್ರಿ ಇಲ್ಲಿ.
ಯಾವಲ್ಲಿ ಐತ್ರಿ, ಯಾವಲ್ಲಿ ಐತ್ರಿ? ಹಾ, ಯಾವಲ್ಲಿ? ಹಾ, ಅಯ್ಯೋ, ಇವಳು
ಏ ನನ್ನ ಮನೆಗೆ ಬಿಟ್ಟು ಬಿಡ್ರಿ ಬರ್ರಿ ಅಪ್ಪ.
ಏನ್ ಮನೆ ಬಿಟ್ಬಿಡ್ಲ?
ಅಪ್ಪ.
ಅದು ಯಾಕೆ ಅಳಕತ್ತೈತಿ ಅವಳು ಗೊತ್ತಾಗಲ್ಲ. ಮಾವ ನಮಸ್ಕಾರ.
ನಮಸ್ಕಾರ
ಆರಾಮದಿಯಾ ಅಮ್ಮ?
ಆರಾಮ, ಆರಾಮದೆ.
ಹಾಂ ಆರಾಮ. ಆಗ್ಬಾರ್ದು ಆಗ್ಯಾದು ಅಮ್ಮ.
ಏನಾಗಿದೆ ಮರೆ?
ಮತ್ತೆ ಏನು ಹೇಳುವ ಮರೆಯ, ಇವ್ರು ಹೇಳ್ತಿ ಮನ್ ರಾತ್ರಿ ಅದೇನೋ ನೋಡಿ ಅಂತಂದೇಳಿ ಹೆದರ್ಕೊಂಡು ಹೊಡೆ ಬಂದ್ರು. ಏನ್ರಲ್ಲ ಏನಿಲ್ಲ ಅಂತ ಕೇಳಿದ್ರೆ ಏನು ಹೇಳಲ್ಲ.
ಏನ್ ನೋಡ್ರಿ ಮರೆ?
ಇವಾಗ ಏನ್ ನೋಡಿ ಗೊತ್ತಾ?
ಏನ್ ನೋಡಿರ್ಲಿ ಅಂತದ?
ಏನ್ ನೋಡಿರಂತ ಬೇರೆ ಕೇಳ್ತಲ್ವ ಮಾವ. ಇವ್ರ ಎತ್ತಿ ಮನ್ ರಾತ್ರಿ ಇವೊಬ್ಬವ ಅವೊಬ್ಬವ ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡ ನಾವ್ ಐತವ. ಅವನ್ ನೋಡಿ ನನ್ ದೋಸ್ತನ ಆಸ್ಪತ್ರೆಗೆ ಹೆದರ್ಕೊಂಡು ಜ್ವರ ತನ್ಕಂತ ಸೇರ್ಕೊಂಬಿಟ್ಟ. ಓಡೆ ಬರಕತ್ತಿದ್ರು. ಯಾಕ್ರಿ ಹೆಂಗ್ ಓಡೆ ಬರಕತ್ತೀರಿ ಅಂತ ಕೇಳಿದೆ. ಮಾವ ಮಾವ ಅಲ್ಲಿ ಸಾಲಿ ಸಾಲಿ ಅನ್ಕೊಂಡ್ ಹೊಡೆದು ಬಿಟ್ಟ. ಆ ಸಾಲ್ಯಾಗ ಅಂತದ್ ಏನೈತೆ ಅಂತಂದೆ ಮತ್ತೆ ಮರುದಿನ ಕೇಳಿದೆ. ಕರ್ಕೊಂಡ್ ಹೋಗಾರ ಮಾವ ಸಾಲ್ಯಾಗ. ಏನಿ ನಾಪುರ ನಾನು ಏನಿರಾಗಲ್ಲ ಬಿಡಿ, ಇವ್ರೈತಿ ಏನೋ ನೋಡಿ ಹೆದರ್ಕೊಂಡಿರ್ತಾರ ನಾನು ಅನ್ಕೊಂಡಿದ್ದೆ. ನಾನು ನಮ್ಮ ದೋಸ್ತ ಇವ್ರೈತಿ ಇವ್ರಿಬ್ರು ಕರ್ಕೊಂಡ್ ಹೋದ್ವಿ. ಅಲ್ಲಿ ಹೋದ್ವಿ, ಹೋಗ್ತಿದ್ದಂಗ ಅಲ್ಲಿ ಏನಿಲ್ಲ ಅಲ್ಲಿ ಯಾಕೆ ಅದಕ್ಕೆ ಧೈರ್ಯ ಕೊಡಕತ್ತೀನಿ. ಒಂದ ಹೊಡ್ತಕ್ಕ ಚಾಲ್ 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 ಒಂದ ಸಮಯನಿಗೆ ಗೆಜ್ಜೆ ಶಬ್ದ, ಗೆಜ್ಜೆ ಸೌಂಡು, ಅದ್ಯಾವುದೋ ಒಂದು ಹುಡುಗಿ ಶಬ್ದ, ಅಳೋ ಶಬ್ದ, ಮತ್ತೆ ಈ ಒಂದ ಹೊಡ್ತಕ್ಕ ಕೊಯ್ಯ ಅಂತ ಕೂಗ್ಬಿಡ್ತಿ ಅಪ್ಪ ವೈಕೆ ಅಂತ ಹೊಡೆ ಬಂದ್ಬಿಟ್ವಿ ಮಾವ. ನಮ್ಮ ಜೀವ ಕೈಯಾಗ ಹಿಡ್ಕೊಂಡು ಹೊಡೆ ಬಂದ್ಬಿಟ್ವಿ. ಆ ಲೆಕ್ಕಕ್ಕೆಲ್ಲ ಮೇಲಿದ್ದ ಕೆಳಗೆ ನೀರು ಇಳ್ಬಿಡ್ತು ನಾವು ಹೊಡೆ ಬರೋದ್ರಾಗ. ಅಂಥದ್ದಲ್ಲಿ ಏನಾಗೈತೆ ಮಾವ?
ಅಲ್ಲಿ ಯಾಕೆ ಹೋಗಿದೆ ಆ ಬದ್ದ ಸ್ವಾಮಿಗಳ ಇಂದ ಒಬ್ಬ ಟೀಚರ್ನ ರೇಪ್ ಮಾಡಿ ಸಾಯ್ಬಾರ್ದು ఒకಟ್ರಲ್ಲಿ.
ಯಾವಾಗ ಮಾವ?